ನಾವು ನೀವು ಕಳೆದ ಬಾಲ್ಯದ ಜೀವನ, ಆಗಿನ ಕಾಲ ಮತ್ತೆ ಇನ್ನೆಂದು ಮರಳಿ ಬಾರದು. ಈ ಮೊಬೈಲ್ ನಿಮ್ಮ ನಮ್ಮ ಕೈ ಸೇರಿದ ಮೇಲೆ ಎಲ್ಲವನ್ನೂ ಕಳೆದುಕೊಳ್ಳುತ್ತಾ ಹೋಗುತ್ತಿದ್ದೇವೆ, ಅದು ಕೂಡ ನಮಗೆ ತಿಳಿಯದೆ. 1985ರಿಂದ 2000 ಇಸವಿ ತನಕ ನಾವು ನೀವು ಹೇಗಿದ್ವಿ? ಈ ಹಳೆ ನೆನಪುಗಳೇ ಹಾಗೆ. ನೆನಪಿಗೆ ಬಂದಾಗ ಕಣ್ಣಲ್ಲಿ ಒಂದು ಹನಿ ನೀರು, ಇಲ್ಲ ಮುಖದಲ್ಲಿ ಮಂದಹಾಸ ಬರುವುದು ಸಹಜ ಗೆಳೆಯರೇ. ಇವಾಗಿನ ಈ ವಿಡಿಯೋದಲ್ಲಿ ನಾವು ನಮ್ಮ ಬಾಲ್ಯದ ಜೀವನ ಹೇಗೆ ಇತ್ತು ಅಂತ ತಿಳಿಯೋಣ. ನೋಡಿ, ಇದು ಬಹುತೇಕ ಎಲ್ಲರಿಗೂ ತಿಳಿದಿರುತ್ತೆ. ಆಗಿನ ಕಾಲದಲ್ಲಿ ಇದಕ್ಕೆ ನಾವು ಹೆಲಿಕಾಪ್ಟರ್ ಅಂತ ನಾಮಧೇಯ ಮಾಡಿದ್ವಿ. ಸಣ್ಣದೊಂದು ದಾರ ಕಟ್ಟಿ ಇದರ ಜೊತೆ ಆಟ ಆಡ್ತಾ ಇದ್ವಿ. ಇವಾಗ ಎಲ್ಲರ ಮನೆಯಲ್ಲಿ ಕರೆಂಟ್ ಇದ್ದೇ ಇರುತ್ತೆ. ಆದರೆ ಆಗಿನ ಕಾಲದಲ್ಲಿ ಚಿಮ್ಮಣಿ ಅಥವಾ ದೀಪ ಹಚ್ಚಿ ರಾತ್ರಿ ಕಳೆಯುತ್ತಾ ಇದ್ವಿ. ಮನೆ ಮಂದಿ ಎಲ್ಲ ಒಟ್ಟು ಸೇರಿ ಪ್ರತಿದಿನ ಊಟ ಹಬ್ಬದ ತರಹ ಒಟ್ಟಿಗೆ ಕೂತು ಊಟ ಮಾಡ್ತಾ ಇದ್ವಿ. ಶಕ್ತಿಮಾನ್ ಇದು ಆಗಿನ ಕಾಲದ ಮಕ್ಕಳಿಗೆ ತುಂಬ ಇಷ್ಟ. ಎಲ್ಲ ಮಕ್ಕಳ ನೋಟ್ಬುಕ್ ಒಳಗೆ ಇದು ಇರ್ತಾ ಇತ್ತು. ಇನ್ನು ಈ ಲ್ಯಾಟಿನ್ ಪ್ರತಿಯೊಂದು ಮನೆಯಲ್ಲೂ ಇರ್ತಾ ಇತ್ತು. ಈ ಬೀಸಣಿಗೆ ನೋಡಿ, ಬೇಸಿಗೆ ಸಮಯ ಬಂದರೆ ಸಾಕು, ಎಲ್ಲರ ಮನೆಯಲ್ಲೂ ಇದು ಇರ್ತಾ ಇತ್ತು. ಇವಾಗ ಎಲ್ಲರ ಕೈಯಲ್ಲೂ ಮೊಬೈಲ್ ಇದ್ದೇ ಇರುತ್ತೆ. ಆಗಿನ ಕಾಲದಲ್ಲಿ ಎಲ್ಲರ ಮನೆಯಲ್ಲಿ ಟಿವಿ ಸಹ ಇರ್ತಾ ಇರಲಿಲ್ಲ. ಊರಲ್ಲಿ ಯಾರ ಮನೆಯಲ್ಲಿ ಟಿವಿ ಇರ್ತಾ ಇತ್ತೋ ಅಲ್ಲಿಗೆ ಹೋಗಿ ಒಟ್ಟಿಗೆ ಕೂತು ಟಿವಿ ನೋಡ್ತಾ ಇದ್ವಿ. ಆ ದಿನ ಇಂದು ಕೇವಲ ನೆನಪು ಮಾತ್ರ. 1 ರೂಪಾಯಿಗೆ 4 ಚಾಕ್ಲೇಟ್ ಬರ್ತಾ ಇತ್ತು. ಅದರ ಹೆಸರು ಆಶಾ. ಈ ಚಾಕ್ಲೇಟ್ ನೆನಪಿದೆಯಾ ಗೆಳೆಯರೇ? ಗಾಳಿಪಟ ಇದು ಇವಾಗಿನ ಕಾಲದ ಮಕ್ಕಳಿಗೂ ಸಹ ತಿಳಿದಿರುತ್ತೆ. ಸಮುದ್ರದ ಕಡಲ ತೀರಕ್ಕೆ ಹೋದರೆ ವರ್ಷಕ್ಕೊಂದು ದಿನ ಹಾರಿಸುತ್ತಾರೆ. ಆದರೆ ಈ ಗಾಳಿಪಟ ಆಗಿನ ಕಾಲದಲ್ಲಿ ನಾವು ನೀವು ಮನೆ ಹತ್ತಿರ ದಿನ ಆಟ ಆಡ್ತಾ ಇದ್ವಿ. ಗೋಲಿ ಆಟ, ಮರಕೋತಿ ಆಟ, ಕಣ್ಣ ಮುಚ್ಚೆ ಗಾಡೆಗೂಡೆ, ರಗೋಲಿ, ಗಿಲ್ಲಿ ದಾಂಡು, ಕುಂಟೆ ಬಿಲ್ಲೆ, ತೆಂಗಿನ ಮರದ ಹೆಡೆಯಲ್ಲಿ ಬ್ಯಾಟ್ ಮಾಡಿ ಕ್ರಿಕೆಟ್ ಆಡ್ತಾ ಇದ್ವಿ. ಬಟ್ಟೆ ಎಲ್ಲ ಮಣ್ಣಿನಿಂದ ಗಲೀಜು ಮಾಡಿಕೊಂಡು ಮನೆಗೆ ಹೋಗಿ ಬೈಸ್ಕೊಳ್ತಾ ಇದ್ವಿ. ಸದಾ ನಗುಮುಖದಿಂದ ಶಾಲೆಗೆ ಹೋಗಿ ವಾರದ ರಜೆ ಬಂದರೆ ಸ್ನೇಹಿತರ ಜೊತೆ ಸೇರಿ ಯಾರದ್ದಾದರೂ ಮದುವೆ ಊಟ ಇದ್ದರೆ ಹೋಗಿ ಊಟ ಮಾಡಿ ಬರ್ತಾ ಇದ್ವಿ. ಹೇಳಿಕೆ ಇಲ್ಲದೆ ಊಟ ಯಾರೆಲ್ಲ ಹೋಗಿದ್ರಿ? ಇವಾಗ ಅದು ನೆನಪು ಬಂದರೆ, ತುಟಿ ಮೇಲೆ ನಗು ಬಂದರೆ ಅಷ್ಟೇ ಸಾಕು. ದಿನವಿಡೀ ಚಟುವಟಿಕೆಯಿಂದ ಇರ್ತಾ ಇದ್ವಿ. ಆದರೆ ಇವಾಗ ಯಾರ ಕೈ ನೋಡಿದರೂ ಒಂದೇ ಮೊಬೈಲ್, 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 ಮೊಬೈಲ್ ಒಳಗೆ ಮುಳುಗೋಗಿರೋದೆ. ಚಿಕ್ಕ ಚಿಕ್ಕ ಮಕ್ಕಳು ಸಹ ಮೊಬೈಲ್ ಗೇಮ್ಗೆ ಅಡಿಕ್ಟ್ ಆಗಿ ಚಿಕ್ಕ ಚಿಕ್ಕ ವಯಸ್ಸಿನಲ್ಲೇ ಕಣ್ಣಿಗೆ ಗ್ಲಾಸ್ ಹಾಕುವಂತೆ ಆಗಿ ಹೋಗಿದೆ. ಆಗಿನ ಕಾಲದಲ್ಲಿ ಮನೆಯಲ್ಲಿ ಇದ್ದ ಅಜ್ಜಿ ಅಜ್ಜ ಹೇಳೋ ಸಣ್ಣ ಕತೆ ಕೇಳ್ತಾ ಊಟ ಮಾಡ್ತಾ ಮಲ್ಗ್ತಾ ಇದ್ವಿ. ನಮ್ಮದೇ ಆದ ಒಂದಿಷ್ಟು ಗೆಳೆಯರ ಬಳಗವಿತ್ತು. ಯಾರಿಗೆ ಏನೇ ಆದರೂ ಎಲ್ಲ ಒಟ್ಟು ಸೇರಿ ಸಮಸ್ಯೆ ಬಗೆಹರಿಸ್ತಾ ಇದ್ವಿ. ಆದರೆ ಇವಾಗ ಮೊಬೈಲ್ ಇದ್ರೂ ಯಾರೂ ಸಹ ಬೇಕಾದಾಗ ಯಾರೂ ಸಹ ಸರಿ ಸಮಯಕ್ಕೆ ಸಿಗದಷ್ಟು ದೂರ ಹೋಗಿದ್ದೀವಿ. ನಾವು ನೀವು ನಮ್ಮ ballayada savi savi nenapu ನೆನಪಿಸಿಕೊಂಡಾಗ ನಾವು ಏನೇನು ಮಿಸ್ ಮಾಡಿಕೊಂಡಿದ್ವಿ ಅಂತ ಅರ್ಥ ಆಗುತ್ತಾ ಹೋಗುತ್ತೆ. ಆಗಿದ್ದ ಸಣ್ಣ ಸಣ್ಣ ಆಟ ಖುಷಿಗಳು ಇಂದು ಮಾಯವಾಗಿ ಹೋಗಿದೆ. ಈ ವಿಡಿಯೋ ನಿಮ್ಮ ಬಾಲ್ಯದ ನೆನಪು ಸ್ವಲ್ಪ ಮಟ್ಟಿಗಾದರೂ ನೆನಪು ಮಾಡುವಂತೆ ಮಾಡಿದರೆ ಅಷ್ಟೇ ಸಾಕು. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸಿ ಇನ್ನೊಂದು ಹೊಸ ವಿಡಿಯೋ ಮೂಲಕ ಮತ್ತೆ ಸಿಗೋಣ ಗೆಳೆಯರೇ. ಬಾಯ್.